ದೇವರ ಪ್ರಿಯ ಮಕ್ಕಳೇ, 143 ಏಳನೇ ವಾಕ್ಯ, ಏಳನೇ ವಾಕ್ಯ ಓದೋಣ. ಅದು ಮಾತ್ರ ಅಲ್ಲ ಅವನ ಪರಿಸ್ಥಿತಿ. 143 ಏಳನೇ ವಾಕ್ಯ, ನನ್ನ ಆತ್ಮವು ಏನಾಗಿದೆಯಂತೆ? ಕುಂದಿ ಹೋಗಿದೆ. 143:7 ನನ್ನ ಆತ್ಮವು ಕುಂದಿ ಹೋಗಿದೆ. ಏಳನೇ ವಾಕ್ಯದಲ್ಲಿ ಅವನೇನ್ ಹೇಳ್ತಾ ಇದ್ದಾನೆ? ನೀನು ವಿಮುಖನಾದರೆ ಸಮಾಧಿಯಲ್ಲಿ ಸೇರುವೆನು. ದೇವರೇ, ನಿನ್ ಶಬ್ದ ನನಗೆ ಬರ್ಲಿಲ್ಲ ಅಂದ್ರೆ, ನಿನ್ನ ಸಂದರ್ಶನ ನನಗಿಲ್ಲ ಅಂದ್ರೆ ನಾನು ಸಮಾಧಿಗೆ ಹೋಗ್ತೀನಿ. ನಾಲ್ಕನೇ ವಾಕ್ಯದಲ್ಲಿ ಅವನೇನ್ ಹೇಳ್ತಾನೆ ಗೊತ್ತಾ? ನನ್ನ ಆತ್ಮವು ಏನಾಗಿದೆ? ಕುಂದಿ ಹೋಗಿದೆ. ಎಷ್ಟು ಜನ ಯಥಾರ್ಥವಾಗಿ ಕೈಗಳನ್ನು ಎತ್ತಿ ಹೇಳ್ರಿ ನೋಡೋಣ, ನನ್ನ ಕ್ರೈಸ್ತ ಜೀವಿತದಲ್ಲಿ ಬಹಳ ಸಾರಿ ನಾನು ಕುಂದು ಹೋಗಿದ್ದೀನಿ ಅಂತ. ಡೌಟ್ ಹಾಕ್ಬಿಡ್ರಿ, ಕುಂದಿ ಹೋಗಿದ್ದೀರಾ? ಎಸ್. ಒಂದ್ ಕಡೆ ನಾನು ಈ ಮಾತನ್ನ ಹೇಳ್ದೆ, ಯಾರು ಕೈ ಎತ್ತನೇ ಇಲ್ಲ. ಏನೋ ಅವನ ಮೇಲಿಂದ ಜಿಗಿದ್ ಬಂದಿದ್ ಸೂಪರ್ ಮ್ಯಾನ್ ತರ. ಇಲ್ಲ, ಸತ್ಯವೇದದ ಎಲ್ಲಾ ಭಕ್ತರುಗಳ ಆತ್ಮವು ಕುಂದಿ ಹೋಗಿದೆ. ನಾನು ಮೂರನೇ ಪುಸ್ತಕ ಒಂದು ಬರೀತಿದ್ದೀನಿ, ಮೋಡದ ಸಾಲುಗಳು ಅಂತ. Charles Spurgeon, D.L. Moody, George Whitefield, ಎಲ್ಲ ಭಕ್ತರುಗಳ ಲೈನ್ಗಳನ್ನ ನಾನು ಬರೀತಿದ್ದೀನಿ. ಆದ್ರೆ ಅದ್ರಲ್ಲಿ ಒಂದು ಮಾತು ಮಾತ್ರ ಕಾಮನ್ ಥ್ರೆಡ್ ಏನ್ ಗೊತ್ತಾ? ಓ, ನನ್ನ ಆತ್ಮ ಕುಂದಿ ಹೋಗಿತ್ತು. ಚಾರ್ಲ್ಸ್ ಸ್ಪರ್ಜನ್ ಅನ್ನುವಂತ ಒಬ್ಬ ಸೇವಕ ಪ್ರಸಂಗ ಮಾಡ್ತಾ ಇದ್ದಾನೆ. ಒಂದ್ ದಿವಸ 23 ವಯಸ್ಸಿನ ಹುಡುಗ ಪ್ರಸಂಗಕ್ಕೆ 5800 ಜನ ಸರಿ ಗಾರ್ಡನ್ಸ್ ಅಲ್ಲಿ ನಿಂತಿದ್ದಾರೆ. ಪ್ರಸಂಗ ಮಾಡ್ತಾ ಇದ್ದವನು ಪವಿತ್ರಾತ್ಮನು ಶಕ್ತಿಯಿಂದ ಚಲಿಸ್ತಿದ್ದಾನೆ. ಆದ್ರೆ ದಿಢೀರಂತ ಚರ್ಚ್ ಬಿಲ್ಡಿಂಗ್ಗೆ ಬೆಂಕಿ ಹತ್ಕೊಂಡ್ಬಿಡ್ತು. ಜನರುಗಳು ಓಡ್ತಾರೆ. ಸ್ಪರ್ಜನ್ ಪ್ರಸಂಗ ಮಾಡ್ತಿದ್ದಾಗ 7ರಿಂದ 8 ವಿಶ್ವಾಸಿಗಳು ಹೆಣವಾಗ್ಬಿಟ್ರು. ಚಾರ್ಲ್ಸ್ ಸ್ಪರ್ಜನ್ ಅವನು ಹೇಳ್ತಾನೆ, I went through deep depression. ನಾನು ಬಹಳ ಖಿನ್ನತೆಗೆ ಒಳಗಾಗ್ಬಿಟ್ಟೆ. ಯಾಕೆ ದೇವರು ವಿಶ್ವಾಸಿಗಳನ್ನ ಎತ್ಕೊಂಡ್ರು? ಇವತ್ತು ಪ್ರತಿಯೊಬ್ಬ ದೇವರ ಮಕ್ಕಳೇ ಕುಂದಿ ಹೋದಾಗ ನಾವು ಮಾತಾಡೋದನ್ನ ದೇವರು ಯಾವತ್ತೂ ವಿರೋಧಿಸಲ್ಲ. ಯಾಕಂದ್ರೆ ಬೈಬಲ್ ಇರುವಂತ ಎಲ್ಲಾ ಭಕ್ತರುಗಳು ಕೂಗಿದ್ದಾರೆ, ದೇವರೇ ಯಾಕೆ ಹಿಂಗಾಗಿದೆ? ಯೋಬ ಕೂಗ್ದ, ಎಲಿಯ ಕೂಗ್ದ, ಎಲ್ಲರೂ ಕೂಗ್ದಾಗಲೂ ಕುಂದಿದ ಕ್ಷಣಗಳಲ್ಲಿ ಯಾರು ಬರ್ತಾರೆ? ಆತ್ಮನು ಇಳಿದು ಬರ್ತಾನೆ. ಹಾಲೆಲೂಯ. ಕುಂದಿದ ಕ್ಷಣಗಳಲ್ಲಿ ಒಂಚೂರು ಮಿಸ್ ಆಗ್ಬಾರ್ದು. ಯಾರು ಬರ್ತಾನೆ ನೋಡ್ರಿ, ವಾಯ್ಸ್ ಹೆಂಗ್ ರೈಸ್ ಆಯ್ತು? ಕುಂದಿ ಹೋಗಿದ್ದು ಹೋಯ್ತು, ಅದು ವಾಯ್ಸ್ ದೇವ್ರು ರೈಸ್ ಮಾಡ್ಬಿಡ್ತಾನೆ. ಯಾಕೆ ಹೇಳ್ತೀನಿ, ನಿಮ್ಮ ಅವಸ್ಥೆಗಳಲ್ಲೂ ಕೂಡ ಆ ತರ ನಾನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ. ನೀವು ಯಾರಾದ್ರೂ ಕೂಗ್ತಾ ಇರೋರಿದ್ರೆ ದಯಮಾಡಿ ವಿಶ್ವಾಸಿಗಳೇ ಅರ್ಥ ಮಾಡ್ಕೊಳ್ಳಿ. ಯಾರಾದ್ರೂ ಕುಂದಿ ಹೋಗುವಂತ ವ್ಯಕ್ತಿ ನಿಮಗೆ ಸಿಕ್ಕಿ ಒಂದ್ ವೇಳೆ ಅವ್ರ ಲೈಫ್ ನಲ್ಲಿ ನಿಮ್ಗೆ ಅರ್ಥ ಆಗದೆ ಇರುವಂತ ವಿಷಯ ಅವ್ನ ಲೈಫ್ ನಲ್ಲಿ ನಡೀತಿದ್ರೆ ಬೇಗನೆ ಜಡ್ಜ್ ಮಾಡ್ಬೇಡ್ರಿ.
ಪಾಸ್ಟರ್ ಲೈಫ್ನಲ್ಲೂ ಅವ್ರ ಮಕ್ಕಳ ಲೈಫ್ನಲ್ಲೂ ಏನಾದ್ರೂ ನಡೆದ್ರೆ ಹೇಳ್ಬಾರ್ದು, ಪಾಸ್ಟರ್ ಲೈಫ್ನಲ್ಲಿ ಏನೋ ನಡೆದಿದೆ ಅದಕ್ಕೆ ಅವ್ರ ಮಡದಿಗೆ ಹಿಂಗಾಗಿದೆ, ಅವ್ರ ಮಕ್ಕಳಿಗೆ ಹಿಂಗಾಗಿದೆ. ಯಾವ ಭಕ್ತರ ಜೀವಿತದಲ್ಲೂ ದೇವರು ಯಾವುದನ್ನಾದ್ರೂ ಮಾಡಿದ್ರೆ ಅದನ್ನ ಬೇಗನೆ ಮಾತಾಡಬಾರ್ದು. ಯಾಕೆ ಗೊತ್ತಾ? ಕುಂದಿದ ಕ್ಷಣಗಳಲ್ಲಿ ದೇವರ ಸಂದರ್ಶನ ಅವ್ರ ಮೇಲೆ ಬರ್ತದೆ. ಅದು ಅರ್ಥ ಮಾಡ್ಕೋಬೇಕು ನಾವು. ನೀವು ವಿಶ್ವಾಸಿಗಳ ಜೀವಿತದಲ್ಲಿ ಮತ್ತೆ ಕೆಲವರು ಹೋಗಿ ವಿಶ್ವಾಸಿಗಳು ಹೇಳೋದು, ನೀನ್ ಚೆನ್ನಾಗಿ ಅರ್ಕೆ ಮಾಡ್ತಾ ಇಲ್ಲ, ನೀನ್ ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾ ಇಲ್ಲ. ಅವನ್ ಪಾಪ ಆಗ್ತಾ, ಅವನ್ ಅವತ್ ರಾತ್ರಿಯಿಂದ ನೈಟ್ ಪ್ರೇಯರ್ ಮಾಡಿರ್ತಾನೆ ಪಾಪ. ಅರ್ಥ ಆಗ್ತಿದೆ ನಿಮಗೆ? ಯಾಕೆ ಕುಂದಿದ ಕ್ಷಣಗಳಲ್ಲಿ ನಿಮಗೆ ಗೊತ್ತಿಲ್ಲದೆ ಒಂದು ಸಂಗತಿ ನಡೆಯುತ್ತೆ. ಎಂಟನೇ ವಾಕ್ಯ, ಎಂಟನೇ ವಾಕ್ಯ ಏನದು? 143:8. ಹೊತ್ತಾರೆಯು ನಿನ್ನ ಕೃಪೆಯು ನನಗೆ ಪ್ರಕಟವಾಗಲಿ. ಹಾಲೆಲೂಯ. ಕುಂದಿ ಹೋದ ಪ್ರತಿಯೊಬ್ಬ ದೇವರ ಮಗಳು, if you are going through any depression, ಇವತ್ ಬೆಳಿಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, you should not listen to your soul, you should speak to your soul. ನಿನ್ನ ಆತ್ಮಕ್ಕೆ ನೀನ್ ಮಾತಾಡ್ಬೇಕು, ನಿನ್ ಮನಸ್ಸಿಗೆ ಮಾತಾಡೋದನ್ನ ನೀನ್ ಕೇಳಬಾರ್ದು. ಪಕ್ಕದಲ್ಲಿರೋರ್ಗೆ ಹೇಳಿ, ನಿನ್ ಮನ್ಸು ಮಾತಾಡೋದನ್ನ ನೀನ್ ಕೇಳ್ಬೇಡ, ನಿನ್ ಮನಸ್ಸಿಗೆ ನೀನ್ ಮಾತಾಡು. ಇದನ್ನ ಬಹಳ ಜನ ಮಾಡಲ್ಲ. ಬರ್ಕ್ಮೆನ್ಸ್ ಅದಕ್ಕೆ ಬಹಳ ಚೆನ್ನಾಗಿ ಒಂದು ಹಾಡು ಬರೀತಾರೆ ತಮಿಳಲ್ಲಿ, ಹೋರಾಡು ಎನ್ ನೆಂಜಮೇ ಪುಗಳಿಡಂ ಮರಂದಾಯೋ. ಅಂದ್ರೆ ಹೋರಾಡು ನನ್ಮನವೇ ಅಡಗು ತಾಣ ಮರೆತೆಯ, ಹೋರಾಡು ಆತ್ಮನುಂಟು ಹೆದರದಿರು ಮಗನೇ. ಯಾಕೆ? ಬರ್ಕ್ಮೆನ್ಸ್ ಒಂಟಿಯಾದಂತ ವ್ಯಕ್ತಿ, ಅನೇಕ Depression ನೋವುಗಳಲ್ಲಿ ಹಾದೋಗಿದ್ದಾರೆ ಭಕ್ತನು. ಆದ್ರೆ ಆ ಒಂಟಿತನಗಳಲ್ಲಿ ಆತ್ಮಕ್ಕೆ ಮಾತಾಡ್ಬೇಕು ವಿನ ಆತ್ಮ ಮಾತಾಡೋದನ್ನ ಕೇಳಬಾರ್ದು. ಕೀರ್ತನೆಗಾರನು ಅದಕ್ಕೆ ಹೇಳಿದ್ದು, ನನ್ನ ಮನವೇ ಕುಗ್ಗಿ ಹೋಗಿರುವುದೇನು, ನೀನು ವ್ಯಥೆಗೊಳ್ಳುವುದಕ್ಕೆ ಯೆಹೋವನನ್ನು ನಿರೀಕ್ಷಿಸು. ಇವತ್ತು ಬೆಳಗ್ಗೆ ನಾನು ನಿಮ್ಮ ಹತ್ರ ಕೆಲವರಿಗೆ ತಾಳ್ಮೆಯಿಂದ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ, ನಿಮ್ಮ ಕುಂದಿ ಹೋದ ಅವಸ್ಥೆಯನ್ನ ದೇವರು ಬದಲಾಯಿಸ್ತಾನೆ. ಆದ್ರೆ ಆ ಕೃಪೆ, ಆ ವಾಕ್ಯ ಕೆಳಗಡೆ 8ನೇ ವಾಕ್ಯದಲ್ಲಿ ವೇಗವಾಗಿ ಓದೋಣ. ಕೃಪೆ ಏನ್ ಕೊಡುತ್ತಂತೆ? ಬೇಗ ಓದಿ. ಕೀರ್ತನೆ 143:8 ಒತ್ತಾರೆ ನಿನ್ನ ಕೃಪೆ ನನಗೆ ಪ್ರಕಟವಾಗಲಿ, ನಿನ್ನಲ್ಲಿ ಭರವಸೆ ಇಟ್ಟಿದ್ದೇನೆ. ಕೃಪೆ ಭರವಸೆಯನ್ನ ಕೊಡುತ್ತೆ. ಎರಡನೇದಾಗಿ, ನಾನು ನಡೆಯತಕ್ಕ ಮಾರ್ಗವನ್ನು ತಿಳಿಸು. ಹಾಲೆಲೂಯ. ಮಾರ್ಗವನ್ನ ತಿಳಿಸುತ್ತೆ ಕೃಪೆ. ಮತ್ತೆ ನೀವು 12ನೇ ವಾಕ್ಯ, ನನಗೆ ಕೃಪೆ ತೋರಿಸಿ ನನ್ನ ವೈರಿಗಳನ್ನ ವಾವ್, ಎಂತ ಪ್ರಾಮಿಸ್ ಗೊತ್ತಾ ಅದು? ಕೃಪೆ ಏನ್ ಕೊಡುತ್ತೆ? ಎಲ್ಲರೂ ಹೇಳಿ, ಭರವಸೆ ಕೊಡುತ್ತೆ. ಎಲ್ಲರೂ ಹೇಳಿ, ಕೃಪೆ ಏನ್ ಕೊಡುತ್ತೆ? ಭರವಸೆ ಕೊಡುತ್ತೆ. ಕೃಪೆ ಏನ್ ಕೊಡುತ್ತೆ? ಮಾರ್ಗ ತಿಳಿಸುತ್ತೆ. ಕೃಪೆ ಏನ್ ಮಾಡುತ್ತೆ? ವೈರಿಯನ್ನ ಖಂಡಿಸ್ಬಿಡುತ್ತೆ. ಅದಕ್ಕೆ ನಮ್ಮ ಆತ್ಮಿಕ ನಾಯಕರು ಒಬ್ರು ಸೀನಿಯರ್ ಸೇವಕರು ನಮ್ಗೊಂದ್ಸರಿ ಹೇಳ್ಕೊಟ್ರು, ಸುಜಿತ್, ನಿನ್ ಬಲದಿಂದ ನಿನ್ ಕಾರ್ಯಗಳಿಂದ ಯಾವುದ್ರಿಂದನೂ ಸೇವೆ ನಡೆಯಲ್ಲ, ಯಾವಾಗಲೂ ಒಂದನ್ನ ಮಾತ್ರ ಬಿಡಬೇಡ, ಕೃಪೆಯನ್ನ ಆತ್ಕೊ, ಕೃಪೆಯನ್ನ. ಇವತ್ತು ಬೆಳಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಕೃಪೆಯನ್ನ ನೀವು ಆತ್ಕೊಳ್ಳೋದಾದ್ರೆ ಕುಂದಿದ ಕ್ಷಣಗಳಲ್ಲಿ ಏನ್ ಬರುತ್ತೆ ನಿಮ್ಗೆ? ಶುಭಕಾರಿ ಆತ್ಮನ ಸಂದರ್ಶನ ಬರ್ತದೆ. 5ನೇ ವಾಕ್ಯದಲ್ಲಿ ಅದಕ್ಕೆ ಅವನೇನ್ ಹೇಳೋದು, ಹಳೇ ದಿನಗಳನ್ನ ನಾನೇನ್ ಮಾಡ್ತೇನೆ? ನೆನೆಸಿಕೊಳ್ತೇನೆ, ನಿನ್ನ ಎಲ್ಲಾ ಕಾರ್ಯಗಳನ್ನ ಧ್ಯಾನಿಸ್ತೇನೆ, ನಿನ್ನ ಕೈ ಕೆಲಸಗಳನ್ನ ಸ್ಮರಿಸ್ತೇನೆ. ಹಾಗಿದ್ರೆ ಕುಂದಿ ಹೋದವನ್ ಏನ್ ಮಾಡ್ಬೇಕು ಗೊತ್ತಾ? ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಕುಂದಿ ಹೋದವನ್ ಏನ್ ಮಾಡ್ಬೇಕು? 2004ನೇ ಡೈರಿ ತೆಗಿಬೇಕು. ಏನ್ ಮಾಡ್ಬೇಕು? ಅನೇಕ ಒತ್ತಾಯದ ಮೇರೆಗೆ ಬಂಗಾರಪೇಟೆ SIBS ಹೋದೆನಾ. ಪಾಸ್ಟರ್ ಹೇಳಿದ್ರು, 300 ರೂಪಾಯಿ ಫೀಸ್ ಕಟ್ತೀನಿ ನಿನಗೆ, ಹೋಗ್ಬಿಡು ಬೈಬಲ್ ಕಾಲೇಜ್ಗೆ ಅಂತ. ಏನಾಯ್ತು? ಬಹಳ ನಿರೀಕ್ಷೆಯಿಂದ ಟ್ರೈನಲ್ಲಿ ಹತ್ತೋದೆ. ಅನಪೇಕ್ಷಿತ ಘಟನೆಗಳೊಂದಿಗೆ ಹೊಸ ಭಕ್ತಿಗಳ ಪರಿಚಯ. ಆ ರಾತ್ರಿ ಅಲ್ಲಿಯೇ ಕಳೆದು ಒಂದು ಕಡೆ ಓದಿ ಶ್ರೇಷ್ಠ ವ್ಯಕ್ತಿಯಾಗಲು ಬಯಸಿದೆನು. ಅದು ಕೂಡ ಸರಿಯಲ್ಲ. ಶ್ರೇಷ್ಠವಾದ ದೇವರ ಚಿತ್ತಕ್ಕೆ ಅರ್ಪಿಸಿದೆ. ಏನಾಯ್ತು ಗೊತ್ತಾ? ಕೆಳಗಡೆ ಪದ ಇದೆ, ಕಾಣಿಸ್ತಾ ಇಲ್ಲ ನಿಮ್ಗೆ, ಅದು ಕ್ಯಾನ್ಸಲ್ ಆಯ್ತು. ಎಲ್ಲರೂ ಹೇಳಿ ಪಕ್ಕದಲ್ಲಿ ಏನಾಯ್ತು? ಶ್ರೇಷ್ಠ ವ್ಯಕ್ತಿ ಆಗಕ್ ಹೋಗಿದ್ದಾನೆ. ಮೊನ್ನೆ ಒಬ್ಬ ಹೇಳ್ತಿದ್ದೆ, ಸಿಹಿ ಆಗೋಣ ಅಂತಿದ್ದೀನಿ ಅಂತ. ಮೊದಲು ಬೆಳಿಗ್ಗೆ ಎದ್ದು ಕಂಬಳಿ ಮಡಚು ಒಂದೇ. ಸತ್ಯ ಎದ್ದು ಯೇಸು ಸ್ವಾಮಿ ಬೆಳಿಗ್ಗೆ ಎದ್ದು ಮಾಡಿದ ಮೊದಲನೇ ಕೆಲಸ ಬಟ್ಟೆ ಮಡಚಿದ. ಬೆಳಿಗ್ಗೆ ಎದ್ದು ಬಟ್ಟೆ ಮಡಚು, ಸಿಹಿ ಆಗ್ತೀಯ ನೀನು ಅಂದೆ. ಯಾಕೆ ಕ್ಯಾನ್ಸಲ್ ಆಯ್ತು? ಏನ್ ಮಾಡ್ಬೇಕು ಸುಜಿತ್? ಅದೇ ತಿಂಗಳಿನ ಇನ್ನೊಂದು ಡೈರಿ ತೆಗ್ದೆ. ವಾ, ನಮ್ಮೂರ್ ನೆಲ್ಲಿಗುಡ್ಡೆ ಕೆರೆ ಮೇಲೆ ಹೋದೆ. ನಾನೇ ಒಂದು ಹೊಸ ಕವನ ಬರ್ದೆ. ಏನ್ ಗೊತ್ತಾ? ಸಾಧ್ಯವಾದ್ರೆ ಓದಿ ನೋಡೋಣ. ಓ ಮನವೇ, ಸಮುದ್ರ ಇಲ್ಲ, ಆದ್ರೂ ಸಮುದ್ರದ ನಮ್ಮೂರ್ ಕೆರೆ. ಆದ್ರೆ ನಾನು ಹೇಳ್ದೆ, ಸಮುದ್ರವನ್ನು ದೃಷ್ಟಿಸಿ ಆತನ ವಿಸ್ತಾರವಾದ ಮನಸ್ಸನ್ನು ಗ್ರಹಿಸಿಕೋ, ಮರಗಿಡಗಳನ್ನು ನೋಡಿ ಆತನ ನಿರೀಕ್ಷೆಯ ಗ್ರಹಿಸಿಕೋ, ಆಕಾಶ ನಕ್ಷತ್ರ ಮಂಡಲವ ವೀಕ್ಷಿಸಿ ಆತನ ಆಲೋಚನೆಯ ಅರಿತುಕೋ, ಸುಂದರವಾದ ಸುಗಮಿಸುವ ಹೂಗಳ ಕಂಡು ಆತನ ಸ್ನೇಹವ ತಿಳಿದುಕೋ, ಪರ್ವತಗಳ ಕಂಡು ಆತನ ಪರಾಕ್ರಮವನ್ನು ಅರಿತು ಮೌನವಾಗಿರು ಮನವೇ, ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆ ನಿರರ್ಥಕವಾಗ. ಇವತ್ತು ಬೆಳಗ್ಗೆ ಕೈಗಳನ್ನು ಎತ್ತಿ ಹೇಳ್ರಿ, ದೇವರೇ ಆ ಡೋರ್ ಕ್ಲೋಸ್ ಆಗಿದ್ದಕ್ಕೆ ಸ್ತೋತ್ರ. ಹೇಳ್ರಿ, ನಿಮ್ಗೆ ಯಾವ ಡೋರ್ ಕ್ಲೋಸ್ ಆಗಿದೆಯೋ ಹೇಳ್ರಿ, ಅದನ್ನ ಕ್ಲೋಸ್ ಆಗಿದ್ದಕ್ಕೆ ಸ್ತೋತ್ರ. ಏನಾಯ್ತು? ಇದು ಈ ವರ್ಷದಲ್ಲಿ ನಡೀತು. ಆದ್ರೆ ಬೇರೊಂದು ನ್ಯೂ ಲೈಫ್ ಕಾಲೇಜ್ನಲ್ಲಿ ಸಣ್ಣದಾಗಿ ನಾನು ಹೇಳ್ತೀನಿ, ದೇವರು ನನಗೆ ಒಂದು ಒಳ್ಳೆ ಸೀಟನ್ನು ಕೊಡ್ತಾನೆ. ಆ ಕಾಲೇಜ್ನಲ್ಲಿ ನಾನು 3 ವರ್ಷ ಓದಿ ಗ್ರಾಜ್ಯುಯೇಷನ್ ಸ್ಪೀಕರ್ ಆಗಿ 3 ಅವಾರ್ಡ್ಗಳನ್ನು ದೇವರು ನನಗೆ ಕೊಟ್ಟು ನಾನು ಬೇರೆ ದೇಶಗಳಿಗೆ ಹೋಗುವ ಹಾಗೆ ದೇವರು ಮಾಡಿಬಿಟ್ಟ. ಆದ್ರೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇದು ಹೆಚ್ಚಳಕ್ಕಾಗಲ್ಲ. ನನ್ನ ಜೀವಿತದಲ್ಲಿ ಯಾವಾಗೆಲ್ಲ ಕುಂದು ಹೋದ್ನೋ ನಾನು ಒಂದನ್ನ ಮಾಡ್ತೇನೆ, ನನ್ನ ಹಳೆಯದಾಗಿ ದೇವರು ಮಾಡಿದ ಕಾರ್ಯಗಳನ್ನ ಮತ್ತೆ ಮತ್ತೆ ನಾನು ಜ್ಞಾಪಿಸ್ಕೊಳ್ಳ.
ಇವತ್ತು ಬೆಳಗ್ಗೆ ನೀವೇನ್ ಮಾಡ್ಬೇಕು? ನನ್ನ ಚರ್ಚ್ ಕಟ್ಟುವಾಗ ಅನೇಕ ಕಾರ್ಯಗಳು ನಡೀತು ನೋಡಿ. ನನ್ನ ಸಭೆಯಲ್ಲಿ ಒಬ್ಬ ಮಲ್ಕಪ್ಪ ಅನ್ನುವಂಥ ವಿಶ್ವಾಸಿ ಇದ್ದಾನೆ. ಆ ಮಲ್ಕಪ್ಪ ಯಾದಗಿರಿಯಿಂದ ಬಂದು ಒಂದು ಶೆಡ್ಡಲ್ಲಿದ್ದವನು, ಸಾಲಗಾರ. ಆದ್ರೆ ಸಾಲಗಾರನಾದಂಥ ಅವನು ಒಂದು ಕೊಟ್ಟಿಗೆಯಲ್ಲಿದ್ದವನು, ಒಂದು ಸಣ್ಣ ಮನೆಯಲ್ಲಿ ನಾವು ದೇವರು ಇರಿಸ್ಲಿಕ್ಕೆ ಸಹಾಯ ಮಾಡಿದ್ನು. ಅಲ್ಲಿಂದ ಆ ಮನೆಗೆ ಬಂದ, ಒಂದು ಫೆನಾಯಿಲ್ನ ಸ್ಟಾರ್ಟ್ ಮಾಡ್ದ. ಕುಂದಿ ಹೋಗಿದ್ದ. ಕೊರೋನಾದ ಗಳಿಗೆಯಲ್ಲಿ ಹೋಗ್ಬೇಕು ಅಂದ ಪಾಸ್ಟ್ರೆ, ಹೋಗ್ಬೇಡ, ಒಂದ್ ಸ್ವಲ್ಪ ದಿವಸ ಇರು ಅಂದೆ. 3 ಮಕ್ಕಳು. ಆದ್ರೆ ಮಲ್ಕಪ್ಪ ಪ್ರಾರ್ಥನೆ ಮಾಡ್ತಾರೆ. ಅವರ ಜೀವಿತದಲ್ಲಿ ಒಂದು ಸಣ್ಣ ಹಿಸ್ಸೋಪ್ ಅನ್ನುವಂಥ ಒಂದು ಬ್ರ್ಯಾಂಡ್ ಇಟ್ಟು ಫೆನಾಯಿಲ್ ವ್ಯಾಪಾರ ನಡೆಯುತ್ತೆ. ಅನೇಕ ಸಾರಿ ಕುಂದು ಹೋಗಿದ್ದಾನೆ. ಅನೇಕ ಸಾರಿ ನನ್ನ ಹತ್ರ ಬಂದು ಹೇಳ್ತಾನೆ, ನನ್ನ ಹೆಂಡತಿಗೆ ಕಾಯಿಲೆ ವಾಸಿ ಆಗ್ತಾನೆ ಇಲ್ಲ ಪಾಸ್ಟ್ರೆ, ಯೇಸು ಸ್ವಾಮಿ ನಂಬಿದ್ರು ನನ್ಗೆ ಯಾಕೆ ಹಿಂಗಾಗುತ್ತೆ? ಇತ್ತೀಚೆಗೆ ಅವರ ಜೀವಿತದಲ್ಲಿ ಒಂದು ಕಾರ್ಯ ನಡೀತು. ಅವರ ಊರಿನಲ್ಲಿದ್ದಂತಹ ಮನೆಯನ್ನ ಮಲ್ಕಪ್ಪ ಊರಿನ ಜನರುಗಳು ಮೋಸ ಮಾಡಿ ಆ ಮನೆಯನ್ನ ಕಳ್ಕೊಂಡ ಮಲ್ಕಪ್ಪ. ಶನಿವಾರ ಬಂದು ಒಂದು ದಿವಸ ಬಂದು ಇಳಿತಾನೆ, ಏನೋ ಅದ್ಭುತ ನಡೆದಿದೆ ಅಂತ ನನಗೆ ಫೋನ್ ಮಾಡಿದ್ರೆ ಅಳ್ತಾ ಕೂಗ್ತಾನೆ, ಪಾಸ್ಟ್ರೇ ನನ್ನ ಮನೆ ಹೊರಟೋಯ್ತು. ಆದ್ರೆ ಮಲ್ಕಪ್ಪ ಕುಂದಿದ ವ್ಯಕ್ತಿ. ಅವತ್ತು ನಾನು ಹೋಗಿ ನನ್ನ ಲೈಫ್ನಲ್ಲಿ ಏನೇನು ಕಳ್ಕೊಂಡಿದ್ನೋ ಅದನ್ನೆಲ್ಲ ಹೇಳಿದೆ. ಶನಿವಾರ ಚರ್ಚು ತೊಳಿಲಿಕ್ಕೆ ಮಲ್ಕಪ್ಪ ಬರೋದು. ನನ್ನ ಚರ್ಚ್ ಎದುರುಗಡೆ ಇರುವಂಥ ಒಂದು ಮರದ ಹತ್ರ ಮಲ್ಕಪ್ಪ ಮೊಣಕಾಲು ಹಾಕಿ ನಾನು ಅವನು ಪ್ರೇಯರ್ ಮಾಡುವಾಗ ಮಲ್ಕಪ್ಪ ಒಂದು ಮಾತು ಹೇಳ್ದ, ನನ್ನ ಜೀವಿತ ಸಾರ್ಥಕ ಅನ್ನಿಸ್ತು. ಯಾಕೆ ಗೊತ್ತಾ? ಮಲ್ಕಪ್ಪ ಹೇಳಿದ ಮಾತು, ದೇವ್ರೇ ಪಾಸ್ಟ್ರು ಏನೇನೋ ಕಳ್ಕೊಂಡವ್ರೆ, ನಾನೇನೂ ಕಳ್ಕೊಂಡಿಲ್ಲ, ನಾನೆಲ್ಲ ಕಳ್ಕೊಂಡಿದ್ರು ನನಗೆ ನೀನು ಪರಲೋಕ ಕೊಟ್ಟಿದ್ದಕ್ಕೆ ಸ್ತೋತ್ರ. ನೋಡ್ರಿ, ಮಲ್ಕಪ್ಪನಿಂದ ನಾನು ಕಲ್ತಿದ್ದೀನಿ. ನೀವು ಯಾವುದಕ್ಕೆ ಸ್ತೋತ್ರ ಹೇಳ್ತಿದ್ದೀರಾ ಇವತ್ತು? ಪರಲೋಕ ಸಿಕ್ಕಿದೆ ಅನ್ನೋ ಅರಿವಿದೆಯಾ ನಿಮಗೆ? ನೀವು ರಕ್ತದಿಂದ ತೊಳೆಯಲ್ಪಟ್ಟವರು, ಆತನ ಬಳಿಗೆ ಹೋಗುವವರು. ಈ ಅರಿವುಗಳೆಲ್ಲ ಇಲ್ಲದೆ ಬರೀ ಜುಜ್ಬಿ ವ್ಯಾಪಾರ ಹೋಗಿದ್ದಕ್ಕೆ, ಜುಜ್ಬಿ ಮನೇಲೇನೋ ಒಂದು ಸಣ್ಣ ಸಂಗತಿ ನಡೆದಿದ್ದಕ್ಕೆ ದೇವ್ರೇ ಯಾಕೆ ಕಿತ್ಕೊಂಡ? ಕುಂದಿದ ಕ್ಷಣಗಳು. ನಾನು ನಿಮಗೆ ಒಬ್ಬ ವ್ಯಕ್ತಿಯನ್ನ ತೋರಿಸಿ ಮುಗಿಸ್ತೇನೆ. ರಿಚರ್ಡ್ ವುಮ್ಬ್ರ್ಯಾಂಡ್, ರಷ್ಯಾ ದೇಶದಲ್ಲಿ ಐರನ್ ಕರ್ಟನ್ ಕಂಟ್ರಿ, ಅಲ್ಲಿ ಸುವಾರ್ತೆ ಹೇಳೋ ಹಾಗಿಲ್ಲ. ರಿಚರ್ಡ್ ವುಮ್ಬ್ರ್ಯಾಂಡ್ ಸಂಸತ್ನಲ್ಲಿ ಕಮ್ಯುನಿಸ್ಟ್ನವರು ಹೇಳ್ತಾರೆ, ಯೇಸು ಸ್ವಾಮಿಯನ್ನ ಶಪಿಸ್ತಾರೆ. ಅವನ ಹೆಂಡತಿ ಸಬೀನಾ ಹೇಳ್ತಾಳೆ, ಒಬ್ಬ ಹೇಡಿ ಗಂಡನ್ನ ನಾನು ಮದುವೆ ಆದೆ ಅಂತ ನನಗೆ ನಾಚಿಕೆ ಆಗುತ್ತೆ. Can't you get up and wipe the dust on the face of Jesus? ಯೇಸು ಸ್ವಾಮಿ ಮೇಲೆ ಉಗಿದಿರುವಂತ ಉಗುಳನ್ನ ನಿನಗೆ ಒರೆಸ್ಲಿಕ್ಕಾಗಲ್ವಾ ರಿಚರ್ಡ್ ಅಂದ್ಲು. ಎಂತ ವೀರ ಹೆಂಡತಿ. ಎದ್ದು ನಿಂತು ಹೇಳ್ದ, ನೀವು ಯೇಸು ಸ್ವಾಮಿಗೆ ವಿರುದ್ಧವಾಗಿ ಮಾತಾಡಿದ್ದು ತಪ್ಪು ಅಂತ. ಒಡೆದ್ರು ರಿಚರ್ಡ್ ವುಮ್ಬ್ರ್ಯಾಂಡ್ ಅನ್ನ.
ಕೆಲವು ದಿನಗಳಾದ್ಮೇಲೆ ರಿಚರ್ಡ್ ವುಂಬ್ರ್ಯಾಂಡ್ ನಡ್ಕೊಂಡು ಹೋಗ್ತಿದ್ದಾರೆ. ದಿಢೀರಂತ ಒಂದು ವ್ಯಾನ್ ಬರುತ್ತೆ. ರಿಚರ್ಡ್ ವುಂಬ್ರ್ಯಾಂಡ್ ನ ತೆಗೆದು ಒಳಗಡೆ ಹಾಕಿದ್ರು. ಹಾಕಿ ಕಮ್ಯುನಿಸ್ಟ್ನವರು ಹೇಳಿದ್ರು, ನಿನ್ನ ನಾವ್ ಎಲ್ಲಿ ಕರ್ಕೊಂಡು ಹೋಗ್ತಿದೀವಿ ಗೊತ್ತಾ ಅಂತ. ರಿಚರ್ಡ್ ವುಂಬ್ರ್ಯಾಂಡ್ ನಗ್ತಿದ್ರಂತೆ, ಹಾ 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 ಅಂತ. ಯಾಕೆ ಅಂದಂತೆ, ನೀನ್ ಎಲ್ಲೇ ಕರ್ಕೊಂಡೋದ್ರು ದೇವ್ರು ಹೇಳಿದಾನೆ, ಪವಿತ್ರಾತ್ಮನನು ನನ್ನ ಮುಖಾಂತರ ಮಾತಾಡುವುದು ನೀನಲ್ಲ, ನಾನ್ ಮಾತಾಡ್ತೀನಿ ಅಂತ ಹೇಳಿದಾನೆ ಅಂದ್ರಂತೆ. ನಿಮಗೆ ಗೊತ್ತಾದಾದ್ಮೇಲೆ 14 ವರ್ಷ ಭೂಮಿ ಮೇಲೆ ರಿಚರ್ಡ್ ವುಂಬ್ರ್ಯಾಂಡ್ ಕಾಣಲಿಲ್ಲ. 14 years of persecution ರಷ್ಯಾದಲ್ಲಿ ಅವರಾದಂಥ ಅವಸ್ಥೆ ಇದು. ಸೆರೆಮನೆಯಲ್ಲಿ ಅವರ ಹೆಂಡತಿಯನ್ನ ಬಹಳವಾಗಿ ದ್ರೋಹ ನೋವುಪಡಿಸ್ತಾರೆ. ಅವತ್ತ ಆ ಹಿಂಸೆಯ ಮಧ್ಯದಲ್ಲಿ ನಡೆದಿದ್ದೇನು, 8 ವರ್ಷಗಳವರೆಗೂ ಅವ್ರ ಹೆಂಡತಿಗೆ ಗೊತ್ತಿಲ್ಲ ಅವ್ರ ಗಂಡ ಉಳಿದಿದ್ದಾರೆ ಅಂತ. ಅವ್ರ ಗಂಡ ಸತ್ತೋಗಿದ್ದಾರೆ, ನೇಣಾಕೊಂಡು ಅವರೇ ಸತ್ತೋದ್ರು ಅಂತಾನೂ ಕೆಲವರು ಹೇಳ್ತಾರೆ. ಆದ್ರೆ ಅವ್ರನ್ನ ಸಾಯಿಸಿದ್ರು ಅಂತ ಎಲ್ಲ ಹೇಳಿದಾಗ 8 ವರ್ಷ ಆದ್ಮೇಲೆ ಪಕ್ಕದಲ್ಲಿ ಒಬ್ಬ ಕೈದಿ ಬರ್ತಾನೆ. ರಿಚರ್ಡ್ ವುಂಬ್ರ್ಯಾಂಡ್ ಕೇಳಿದ್ರಂತೆ, ನೀನ್ ಎಲ್ಲಾದ್ರೂ ನನ್ನ ಹೆಂಡತಿನ ನೋಡಿದ್ಯಾ ಅಂತ. ಅವನು ಹೇಳಿದ್ನಂತೆ, yeah, I have seen your wife, what she is doing, she is dancing and singing. ಅವಳೇನ್ ಮಾಡ್ತಾ ಇದ್ಲಂತೆ? ನಗ್ತಾಳೆ, ಹಾಡಾಡ್ತಾಳೆ. ಅವಳಿಗೆ ಏನ್ ಗೊತ್ತು? ಇಲ್ಲ, ಅವಳಿಗೆ ಯಾರೋ ಹೇಳಿದ್ದಾರೆ ನೀವು ಉಳಿದಿಲ್ಲ ಅಂತ. ಬಟ್ ಅವಳು ಹೇಳಿದ್ಲು, ನನ್ ಗಂಡ ಸ್ವಾಮಿ ಹತ್ರ ಹೋಗಿದ್ದಾನೆ ಅಂತ ಹೇಳಿದ್ದಾಳೆ. ಹಾಗಾಗಿ ಅವತ್ತು ರಷ್ಯಾದಲ್ಲಿ ಎಲ್ಲಾ ಸೇವೆಗಳು ಬೆಳೆದಿದ್ದು ಹೆಂಗಸರಿಂದ. ಗಂಡಸರುಗಳನ್ನ ಜೈಲಿಗೆ ಹಾಕಿದ್ರು. ಮತ್ತೆ ನೀವು ನೋಡ್ರಿ ರಿಚರ್ಡ್ ವುಂಬ್ರ್ಯಾಂಡ್, ಇದು ಒಂದು ಗಾಯ ನಾನು ನಿಮಗೆ ತೋರಿಸ್ತಾ ಇರೋದು. ಇಕ್ಕಳಗಳನ್ನ ಹಾಕಿ ಮಾಂಸವನ್ನ ಕೀಳ್ತಾರೆ ಶರೀರದಲ್ಲಿ, ಅದು ಒಂದು ಗಾಯ. ಅವ್ರು ಭಾರತಕ್ಕೆ ಬಂದಾಗ ಅವರ ಬೆನ್ಗಳಲ್ಲಿ ಎಷ್ಟೋ ಗಾಯಗಳು. ಅವರು ಹಾದು ಹೋದಂತ ಹಿಂಸೆ, ತುಂಬಾ ಬೆಂಕಿಗಾಕಿ ಅವ್ರನ್ನ ಬಿಸಿಯಲ್ಲಿ ಸಾಯಿಸೋ ಹಾಗೆ ಮಾಡೋರು. ಇನ್ನೇನ್ ಸಾಯ್ತಾನೆ ಅಂದಾಗ ದೊಡ್ಡ ರೆಫ್ರಿಜರೇಟರ್ ಒಳಗಡೆ ಹಾಕೋರಂತೆ. ಟಾರ್ಚರ್ ಫಾರ್ ಕ್ರೈಸ್ಟ್ ಅನ್ನುವಂತಹ ಪುಸ್ತಕ. ನಾನ್ ಮುಸ್ಲಿಂ ಕಾಲೇಜ್ನಲ್ಲಿ ಯೇಸು ಸ್ವಾಮಿ ಬಗ್ಗೆ ಹೇಳಿದಾಗ ಮುಸ್ಲಿಂ ಪ್ರಿನ್ಸಿಪಲ್ ನನಗೆ ಹೊಡೆದ್ರು. ಆದ್ರೆ ಅವತ್ತು ಸಾಯಂಕಾಲ ಹಿಂಸೆಯ ಮೇಲೆ ವಿಜಯ ಅನ್ನುವಂತ ರಿಚರ್ಡ್ ವುಂಬ್ರ್ಯಾಂಡ್ ಬುಕ್ ಓದುವಾಗ ಅವರುಗಳು ಅನುಭವಿಸಿದ್ದೆಲ್ಲ ನೋಡಿದ್ರೆ ನಂದು ಬರೀ ಸೊಳ್ಳೆ ಕಚ್ಚಿದೆ ನನಗೆ. ಹೇಳಿ ಪಕ್ಕದಲ್ಲಿ, ಏನ್ ಕಚ್ಚಿದೆ ನಿನಗೆ? ಆ ಸೊಳ್ಳೆಗೆ ನೀನೇನೋ ದೊಡ್ಡ ದೊಳ್ಳೆ ತರ ಆಡ್ತಿದ್ಯಾ. ಅವ್ರುಗಳ ಹಾದು ಹೋದದ್ದೇನು? ಪ್ರಿಯ ಮಕ್ಕಳೇ, ನಮಗೆ ಗೊತ್ತಿಲ್ಲ ಮುಂದಿನ ವರ್ಷಗಳು ಏನೇನ್ ನಡೆಯುತ್ತೆ ಅಂತ. ಆದ್ರೆ ನೀವು ಒಣಗಿದ್ರೆ, ನೀವು ಸಮಾಧಿ ಅವಸ್ಥೆಯಲ್ಲಿದ್ರೆ, ರಿಚರ್ಡ್ ವುಂಬ್ರ್ಯಾಂಡ್ 14 ವರ್ಷದ ಅನುಭವಗಳಲ್ಲಿ ಯಾರೋ ಒಬ್ರು ಇಂಟರ್ವ್ಯೂ ಅಲ್ಲಿ ಕೆನಡಾದವ್ರು ಕೇಳ್ತಾರೆ, ನೀವ್ ಯಾವತ್ತಾದ್ರೂ ಬೇಸತ್ರ, ನಿಮ್ಗೆ ಕಮ್ಯುನಿಸ್ಟ್ನವ್ರು ಹೊಡೆದಾಗ ಅವ್ರ ಮೇಲೆ ಕೋಪ ಬಂದಿದ್ಯಾ, ಅವ್ರನ್ನ ಸಾಯಿಸ್ಬೇಕು ಅನ್ಸಿದ್ಯಾ? ಓ, ರಿಚರ್ಡ್ ವುಂಬ್ರ್ಯಾಂಡ್ ಹೇಳ್ತಾರೆ, ನಿಮಗ್ ಗೊತ್ತಿಲ್ಲ, ನಾವು ಬಹಳ ಸಾರಿ ನಾವಲ್ಲಿ ಒಂದು ಹಾಡಾಡಿ ಆರಾಧನೆ ಮಾಡ್ತಾ ಇದ್ವಿ, ನಮ್ಗೆ ಕಮ್ಯುನಿಸ್ಟ್ನವರು ಒಂದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಕೊಟ್ಟಿದ್ರು ಅಂದ್ರಂತೆ. ಏನ್ ಇನ್ಸ್ಟ್ರೂಮೆಂಟು? ನಾವು ಕೈಗೆ ಕಾಲ್ಗೆ ಹಾಕೊಂಡಿದ್ ಸರಪಳಿನ ಹಾಕೊಂಡು this is the day cling clang, this is the day cling clang ಹಾಡಿ ಹಾಡಿ ನಾವು ಆರಾಧಿಸ್ತಿದ್ವಿ. ನಾನು ಇದು ನಿಮಗೆ ಬೇಕಿದ್ರೆ ಲಿಂಕ್ ಕಳಿಸ್ತೀನಿ ನಾನು. ರಿಚರ್ಡ್ ವುಂಬ್ರ್ಯಾಂಡ್ ಅವ್ರ ಮುಖದಲ್ಲಿ, ಇಬ್ಬರ ಮುಖದಲ್ಲೂ ಇಂಟರ್ವ್ಯೂ ಅಲ್ಲಿ ನೀವು ನೋಡಿದ್ರೆ ಎಂಥ ತೇಜಸ್ಸು ಗೊತ್ತಾ? ಓಮ್ ಬ್ರ್ಯಾಂಡ್ ಹೇಳ್ತಾರೆ, ನಾವು ಯಾವತ್ತೂ ಕಣ್ಣೀರು ಸುರಿಸಿ ಅವ್ರನ್ನ ಶಪಿಸ್ಲಿಲ್ಲ. ನಾವು ಸಮಾಧಿ ಅವಸ್ಥೆಗೆ ಹೋದಾಗ, ಕುಗ್ಗಿದಾಗ, ಒಣಗಿದಾಗ ನಮ್ಮ ಜೈಲೊಳಗಡೆ 200 ಜನರನ್ನ ಇಟ್ಟಿಗೆ ತರ ಜೋಡಿಸ್ತಿದ್ರು. ಮಲಮೂತ್ರಗಳನ್ನ ಅಲ್ಲೇ ಮಾಡ್ಕೋಬೇಕು. ನಾನು ಇವರಿಗೆ ಒಂದ್ಸರಿ ಹೇಳಿದ್ದೆ, ರಿಚರ್ಡ್ ಉಮ್ಬ್ರ್ಯಾಂಡ್ ನಾನು ಮರೀಲಿಕ್ಕಾಗದಿರುವಂಥ ವ್ಯಕ್ತಿ. ಯಾಕಂದ್ರೆ ರಿಚರ್ಡ್ ಉಮ್ಬ್ರ್ಯಾಂಡ್ ಇದ್ದಂಥ ಜೈಲ್ನಲ್ಲಿ ಒಬ್ಬ ಹುಡುಗ ಹಗಲು ರಾತ್ರಿ ಗೋಡೆ ನೋಡಿ ನೋಡಿ ಪ್ರೇಯರ್ ಮಾಡೋನು. ಕೈಗಳಲ್ಲಿ ಒಂದು ಪೇಪರ್ ಇದೆ, ಹಗಲು ರಾತ್ರಿ ನೋಡೋನು, ಅಳೋನು, ನೋಡೋನು, ಅಳೋನು. ಒಂದ್ ದಿವಸ ರಿಚರ್ಡ್ ಉಮ್ಬ್ರ್ಯಾಂಡ್ ಅವನ ಬೆನ್ನನ್ನು ತಟ್ತಾರೆ, ನೀನು ಊಟ ಮಾಡು ಅಂದ್ರೂ ಅವನು ಊಟ ಮಾಡ್ತಾ ಇಲ್ಲ. ಆದ್ರೆ ಮೂರನೇ ದಿನ, ಕಥೆ ಎಲ್ಲ ನಾನು ನಿಮ್ಗೆ ಹೇಳ್ತಾ ಇರೋದು, ಅವನ ಶರೀರ ವಿಕೃತವಾಗಿ, ಬಡಕಲಾಗಿ, ಗಲೀಜಾಗಿ, ದೇಹದಲ್ಲಿ ಆರೋಗ್ಯ ಇಲ್ಲದೆ ದಿಢೀರಂತ ಕುಸಿದು ಬಿದ್ದ. ರಿಚರ್ಡ್ ಉಮ್ಬ್ರ್ಯಾಂಡ್ ಮಡಿಲಲ್ಲೇ ಸತ್ತ. ಸಾಯುವಾಗ ಯೌವನಸ್ಥ ಹೇಳಿದ್ನಂತೆ, ನೀವೇನಾದ್ರೂ ಈ ದೇಶಕ್ಕೆ ಹೋದ್ರೆ ಆ ದೇಶದವರಿಗೆ ಹೇಳಿ ಜೀಸಸ್ ಲವ್ಸ್ you, ಮತ್ತು ಇಲ್ಲೊಬ್ಬ ರಷ್ಯಾದ ಯುವಕ ಪ್ರೇಯರ್ ಮಾಡ್ತಿದ್ದ ಅಂತ. ನಿಮಗ್ ಗೊತ್ತಾ, ಆ ಕೈಗಳನ್ನು ತೆರೆದಾಗ ಅದರಲ್ಲಿದ್ದಂತಹ ಪೇಪರ್ ಭಾರತದ ಮ್ಯಾಪ್. ಇದು ನಾನು 17ನೇ ವಯಸ್ಸಿನಲ್ಲಿ ಓದಿದ್ದು. ನನಗೆ ಕಣ್ಣೀರಿಲ್ಲದೆ ಪ್ರಸಂಗ ಮಾಡ್ಲಿಕ್ಕೆ ಆಗಲ್ಲ. ಕೆಲವರು ನನ್ನ ಹತ್ರ ಕಣ್ಣೀರು ಸುರಿಸಬೇಡಿ ಅಂತಲೂ ಹೇಳ್ತಾರೆ. ಬೈಬಲ್ ಎಮೋಷನ್ನ ಮೀರಿದಂಥ ಪುಸ್ತಕ, ಆದರೆ ಎಮೋಷನ್ ಇಲ್ಲದೆ ಇರೋ ಪುಸ್ತಕ ಅಲ್ಲ. ಯಾಕಂದರೆ ಇದರಲ್ಲಿ ರಕ್ತ, ಹೃದಯ, ಭಾವನೆಗಳು ಎಲ್ಲ ಅಡಕವಾಗಿದೆ. ನಿಮ್ಮ ಮನೆ ಬೆಂಕಿ ಉರಿಯುವಾಗ ಬೇರೆಯವನು ಬಂದು ನೀರು ಆರಿಸ್ಬೇಕಾ, ಇಲ್ಲ ನೀವುಗಳು ಆರಿಸ್ಬೇಕಾ? ನಾನು ಈ ಪ್ರಶ್ನೆಯೊಂದಿಗೆ ನಿಮ್ಮನ್ನು ಬಿಡ್ತಾ ಇದ್ದೀನಿ. ನೀವು ನಾವು ಇವತ್ತೇನು ಹಾದು ಹೋಗ್ತಾ ಇದ್ದೀವಿ? ಏನೂ ಇಲ್ಲ. ಬಟ್ ನಾವು ದೇವರನ್ನು ಪ್ರಾರ್ಥಿಸ್ತಿದ್ದೀವ. ಇವತ್ತು ಬೆಳಿಗ್ಗೆ ನಾವು ಕಣ್ಗಳನ್ನು ಮುಚ್ಚಿ ದೇವರ ಹತ್ರ ಕೇಳೋಣ, ಮನ ತಿರುಗೋಣ. ಕೆಲವರು, ದೇವರೇ ನಾನು ಕೈಯೊಡ್ಡಿ ಬೇಡಲಿಲ್ಲ ಸ್ವಾಮಿ, ನೀವು ರಿಚರ್ಡ್ ಉಮ್ಬ್ರ್ಯಾಂಡ್ ರೀತಿಯಲ್ಲಿ ನಾವುಗಳು ನೀವುಗಳು ದೊಡ್ಡ ಹಿಂಸೆಯನ್ನು ಅನುಭವಿಸಬೇಕಾಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಇವತ್ತು ನಮ್ಮ ಕಷ್ಟಗಳು ನೋವುಗಳೇ ದೊಡ್ಡ ವಿಷಯ ಅಂತ ತಿಳಿದಿರುವಂಥ ನಮಗೆ ಒಂದು ಅರಿವು ಬರಬೇಕು. ದೇವರೇ, ನೀನು ನನಗೆ ಪರಲೋಕ ಕೊಟ್ಟಿದ್ದೀಯ. ನನ್ನ ಮನೆ, ಕಾರು, ವಸ್ತುಗಳು, ಆಸ್ತಿಗಳಲ್ಲ. ನಿತ್ಯತೆಗೆ, when I come to eternity, I must see your face, O God. ಅದಕ್ಕೆ ದಾವೀದನಿಗೆ ಅವಾಗವಾಗ ಒಂದು ಪ್ರೇಯರ್ ಇತ್ತು, ದೇವರೇ ನೀನು ವಿಮುಖನಾದರೆ ನಾನು ಸಮಾಧಿಗೆ ಸೇರುವೆನು.